ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ರಾಯಚೂರು ಜಿಲ್ಲೆ, The Association of People with Disability ಕಾರ್ಯನೀತಿ ಮತ್ತು ವಕೀಲಾತಿ ವಿಭಾಗ ಬೆಂಗಳೂರು, ಚೇತನ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆ ಲಿಂಗಸೂಗೂರು, ಕರ್ನಾಟಕ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಮತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಸಮಿತಿ ರಾಯಚೂರು ಇವರುಗಳ ಜಂಟಿ ಸಹಯೋಗದಲ್ಲಿ ಮುದಗಲ್ ಪಟ್ಟಣದ ಎಪಿಎಂಸಿ ಕಾರ್ಮಿಕರ ಭವನದಲ್ಲಿ ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಿಂಗಸೂಗೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಅಮರೇಶ್ ಯಾದವ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಕರ್ನಾಟಕ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಮತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಸುರೇಶ್ ಭಂಡಾರಿಯವರು, ದೇಶದಲ್ಲಿನ ಎಲ್ಲ ವರ್ಗದವರಿಗೂ ಸಂವಿಧಾನದಲ್ಲಿ ಸಮಾನವಾದ ಅವಕಾಶ ಕಲ್ಪಿಸಲಾಗಿದೆ. ಸಂವಿಧಾನದಡಿ ಸರ್ಕಾರಗಳು ಜನರಿಗೆ ಹಲವು ಸವಲತ್ತುಗಳನ್ನು ನೀಡುತ್ತಿದ್ದು, ಇದನ್ನ ಪ್ರತಿಯೊಬ್ಬರು ಸದ್ಬಳಕೆ ಮಾಡಿಕೊಳ್ಬೇಕು. ಆ ಮೂಲಕ ಎಲ್ಲರೂ ಒಂದೇ ಎಂಬ ಭಾವನೆ ಹೊಂದಬೇಕು ಅಂದರು. ಕಾರ್ಯಕ್ರಮದಲ್ಲಿ ಲಿಂಗಸೂಗೂರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗೋಕುಲ ಸಾಬ, ವಿಕಲಚೇತನರ ತಾಲೂಕು ನೋಡೆಲ್ ಅಧಿಕಾರಿ ಶ್ರೀಮತಿ ರಾಜೇಶ್ವರಿ ಮುದಗಲ್, ಉಪ ತಹಶೀಲ್ದಾರ್ ತುಳುಜಾರಾಮ್ ಸಿಂಗ್, ಮುದಗಲ್ ಪುರಸಭೆ ಸಂಘಟನಾಧಿಕಾರಿ ಚೆನ್ನಮ್ಮ ದಳವಾಯಿ, ಲಿಂಗಸೂಗೂರು ವಿವಿಧೋದ್ದೇಶ ಕಾರ್ಯಕರ್ತ ನಾಗರಾಜ್, ಚೇತನ ಸಂಸ್ಥೆಯ ಅಧ್ಯಕ್ಷರಾದ ಹುಸೇನ್ ಬಾಷಾ, ಹಸ್ಕಿಹಾಳ ನಾಗರಾಜ್, ಅಮರೇಶ ಪಾಟೀಲ್, ವಿರೂಪಾಕ್ಷಯ್ಯ ಹೊಸಮಠ ಹಾಗೂ ವಿಕಲಚೇತನರು, ಪೋಷಕರು ಭಾಗವಹಿಸಿದ್ರು. ಮಂಜುನಾಥ ಕುಂಬಾರ, NKS TV4, Mudgal.
ಮಾಡೋದಕ್ಕೆ ಪ್ರೋತ್ಸಾಹ ವಿಶೇಷವಾಗಿ ನಿಮ್ಮ ಸಂಸ್ಥೆಯವರು, ನಮ್ಮ ವಿಶೇಷವಾಗಿ ಸುರೇಶ್ ಭಂಡಾರಿ ಅವರು ಮತ್ತು ನಾಗರಾಜ್ ಅವರು, ಅವ್ರ ಏನು ಟೀಮ್ ಅದಲ್ಲ, ಆ ಟೀಮ್ ನಮಗೆ ಇನ್ಸ್ಪಿರೇಷನ್. ಯಾಕಂದ್ರೆ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ, ನಮಗೆಲ್ಲರೂ ಇದಾವೆ, ಕಾಲು ಕೈ ನೆಟ್ಟಗೆಲ್ಲ ಇದಾವೆ. ನಾವು ಮಾಡೋದಕ್ಕೆ, ಸಮಾಜ ಸೇವೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅದು ಸರ್ಕಾರದ ಸಂಬಳ ತಗೊಂಡು ಸೇವೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಟ್ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮಗೆ ಸರ್ವಿಸ್ ಕೊಡಲಿಕ್ಕೆ ಮತ್ತು ನಿಮಗೆ ಸೇವೆಯನ್ನು ಒದಗಿಸಲಿಕ್ಕೆ ಅವ್ರು ವಾಲಂಟಿಯರ್ ಮಾಡ್ತಾರಲ್ಲ, ಅವರೇ ನಮ್ಗೆ ಇನ್ಸ್ಪಿರೇಷನ್. ಹಾಗಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಎಲ್ಲರೂ ಒಂದೊಂದು ನಿರೀಕ್ಷೆ ಇಟ್ಕೊಂಡೇ ಕೆಲಸ ಮಾಡ್ತೀವಿ ನಾವು. ಯಾಕಂದ್ರೆ ನಾನು ಸಂಬಳ ತಗೊಂಡು ಕೆಲಸ ಮಾಡ್ತೀನಿ, ಅಥವಾ ನೀವು ನಿಮ್ಮ ಸಂಬಳ ತಗೊಂಡು ಕೆಲಸ ಮಾಡ್ತೀರಿ. ಬಟ್ ಅದೇ ರೀತಿ ಆದರೆ ನಿಮ್ಮ ಸಂಸ್ಥೆಯವರು ಏನು ಮಾಡ್ತಾ ಇದ್ದಾರೆ, ಯಾವುದು ಸುರೇಶ್ ಆಗಲಿ ಮತ್ತು ಸುರೇಶ್ ಟೀಮ್ ಅವರು ಆಗಲಿ, ಯಾವುದು ನಿರೀಕ್ಷೆ ಇಲ್ಲ, ನಿರೀಕ್ಷೆ ಇಲ್ಲದೇ ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾಕೆ ಹೇಳು, ನಮ್ಮ ಅಂಗವಿಕಲರಾಗಲಿ, ವಿಕಲಚೇತನರಾಗಲಿ, ವಿಶೇಷ ಚೇತನರಾಗಲಿ ಯಾವುದು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಬಾರ್ದು, ಅವರಿಗೆ ಎಲ್ಲ ಸರ್ಕಾರದ ಸೌಲಭ್ಯಗಳು ಸಿಗಬೇಕು ಅಂತೇಳಿ ಆ ಪ್ರಯತ್ನ ಇದೆಯಲ್ಲ, ಆ ಪ್ರಯತ್ನನೇ ನಮಗೆ ಇನ್ಸ್ಪಿರೇಷನ್. ಹಾಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ವಿಶೇಷ ಧನ್ಯವಾದಗಳನ್ನ ನೀವೆಲ್ಲರಿಗೂ ಹೇಳ್ಬೇಕು. ಯಾಕೆ ಹೇಳು, ಈಗ ಹೇಳಿದ್ನಲ್ಲ, ನಮ್ಗೆಲ್ಲರಿಗೂ ಎಲ್ಲ ಅಂಗಗಳು ಅದಾವ ನಮ್ಗಲ್ಲಿ, ಯಾವುದು ವೈಫಲ್ಯತೆ ಅನ್ನೋದಿಲ್ಲ. ಆದರೆ ನಮ್ಮ ಪರ್ಸೆಂಟೇಜ್ ಎಷ್ಟಾಗಿದೆ ವೋಟಿಂಗ್? 62.611, ಹೌದಾ?